ಮಧ್ಯಾಹ್ನ ನಿಮ್ಮ ಮನೆಗೆ ಬಂದಿನ ಗೊತ್ತೈತಿ, ನೀ ಒಂದು ಬಾಟ್ಲಿ ಕೊಟ್ಟಲ್ಲ, ಅದನ್ನ ತಗೊಂಡ ಮನಿಗೆ ಬನ್ನಿ.
ಹಾ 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 ಹಾ
ಅವ್ವ ಏನಂತ ಕೇಳಿಳ, ಜ್ವಾಳ ಕೊಡಿ ಎಣ್ಣೆ ಅಂತ ಹೇಳಿನಿ.
ಹಾ
ಮತ್ ಆತಲ್ ಕುಡ್ದ.
ಅದ ಜ್ವಾಳ ಕೊಡಿ ಎಣ್ಣೆ ಅಲ್ವೋಯಪ್ಪ, ಸರಿ.
ಮತ್ ಏನು?
ನಡಿ ನಚ್ಚುನಿ ನಡಿ. ನನ್ಗೇನ್ ಮನಿ ಇಲ್ಲ ಅಂತ ತಿಳ್ಕೊಂಡೇರಿ? ಮನಿ ಐತ್ ನಮ್ದ.
ಆಯ್ತು ನಡಿ, ಮನಿ ಇದ್ದಾನೆ ಬಂದಿದ್ದಿ ಗೊತ್ತತ್ ನಡಿ ನನಗೆ.
ಹಾ, ಹೋಗ್ತೇನೆ ಹೋಗ್ ನಮ್ ಮನಿಗ್.
ಏ ಹೋಗಂಕೆ ತಗೋ, ನಾನು ಬರ್ತಾನೆ 2 ದಿವಸ ಹೋಗಿ ತಾನು ನೋಡ್ತಾನ.
ಹಾ, ಹರ್ಕೊ, ನನ್ ಹೆನಕ್ ಹಾಕೊಂಕೆ ಅಲ್ಲೇ ನಡಿ.
ಹಾಕಪ್ಪ ಇವ್ರ ಅವುಗ ಹಾಕೊಂಕೆ ತಗೋ, ಹರ್ಕೋ ಅದನ್ನ.
ನೀ ನಮ್ಮ ಒಂದ್ ಸುದ್ದಿಗ್ ಬರ್ಬೇಡ.
ಏ ನಿಮ್ಮ ಅವನ ಗೊತ್ತ ತಡಿ, ಓಡ್ ಸುದ್ದಿ.
ಹಾ, ನಿಂದ ಏನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿ? ನಿಂದು ನಿಂದು ಎಲ್ಲಾ ಗೊತ್ತೈತ್ ನನ್ಗ.
ನಡಿ ನಡಿ ನಡಿ, ಗೊತ್ತಿದ್ರ ನಡಿ ಅಂತ ಹೊಕ್ಕಿದಿ ಗೊತ್ತ ನಡಿ ನನಗೆ.
ಹಾ, ಏನೇನ್ ಮಾಡಿರ್ತಿಲ್ಲ ಹೊರಗ್ ಗೊತ್ತೈತ್ ನಂಗ. ಹಾ,
ಬರೇ ಏನು ಮನುಷ್ಯ ಏನದಿ ಬರೇ ಅಂತ ಇಂತ ಮಾಡ್ದ ದನಾನ್ನನಿ ದನಾನ್ನನಿ ನಡಿ.
ಹೊರಗೆಲ್ಲಾ ಗೊತ್ತೈತ್ ನನ್ಗ. ದನ ಅದೇನ್ ನೋಡ, ದನ ಅದೇನ್. ಹಾ
ಮತ್ತೆ ನೀನು ನಿಮ್ಮ ಅವ್ವನ ಮುಂದೆ ಹೇಳ್ತಾನ ನಡಿ.
ಹಾ, ಹೇಳೋಂಕೆ ಬಾ, ನಾನು ಹೇಳ್ತೇನೆ.
ಹಾ ಆಚಾರ್ಯ ದೊಡ್ಡ ಏನ
ಇಷ್ಟು ದಿನ ಇರುವತ್ ನನ್ನ ಗಂಡ ನನ್ ಗಂಡ ಅಂತ ಮುಚ್ಚಿಟ್ಟೇನ್ಲ, ಎಲ್ಲಾನ ಬರಿತೇನ್ ನಡಿಯಲ್ಲ ಕತಿ ಹೇಳ್ತೇನೆ.
ನನಗೂ ಗೊತ್ತಾತ ನಡಿ.
ಹಾ,
ನಿಮ್ಮ ಅವ್ವನ ಮುಂದೆ ಹೇಳ್ತಾನ ಅವಾಗ ಗೊತ್ತಾಕತ್ತೇನೆ ಅಂತ ಏನ.
ನೀ ನಚ್ಚು ಏನ ಐತ್ಲಾ ಕ್ಲಿಯರ್ ಹೇಳೋದ.
ಏ ಆ ಕೇಳಿದ್ದ ಕೇಳ್ಕೊಂತ ಹೋಗ್ಬೇಡ ಅಲ್ಲೇನೆ.
ನೀ ಕೇಳ್ಬೇಡ ಆ ಕಡೆ ಬಾನಿ. ನೀನು ಸುಮ್ಮ ನಿಮ್ಮ ಅಪ್ಪನ ಹಂಗ ಆಗೋದ್ ಬೇಡ. ಬಾನಿ ಮಗ.
ಇಲ್ಲಪ್ಪ ನಿಮ್ಮ ಅವ್ವನ ಹಂಗಾಗ
ಹಾ,
ಎಲ್ಲ ಏಯ್, ನಮ್ಮ ಮನ್ಸಾನೊಳಗ ಇಲ್ಲ ಸೆರೆ ಕುಡಿದ ನನಗ ಸೆರೆ ಕುಡಿಸ್ತಿಲ್ಲ ಭಾಡ್ಯಾನಿ.
ನಿನಗೆ ಯಾರು ಕುಡಿ ಅಂತ ಹೇಳಿದಾರ?
ಆ ನೀ ಏನ್ ಹೇಳ್ದಿ? ಅದು ಜ್ವಾಳಕ್ ಹಾಕೋ ಹೆಂಗಂದಿ ಸೆರೆ ತಂದಿಟ್ಟಿದಿ. ಆ ನಮ್ಮ ಮನ್ಯಾಗ ಯಾರಂತ ಕುಡಿಯಾರಿಲ್ಲ, ಕುಡಿಯಾರ ಸಂಘ ಮಾಡೋ ಕುಡಿಯಾರ ಗೆಂಟಾನಿಲ್ಲ.
ಮತ್ತ ಅದನ್ನ ಯಾಕೆ ಕುಡಿಯಕ್ ಹೋಗಿದ್ನಿ?
ನಿಮ್ಮ ಅಪ್ಪ ಅಂತಿ ಅಂತಾರಂತ ಕುಂಡ್ರತಿರ್ಕಿಲ್ಲ. ಅವನ ಹೊಟ್ಟೆ ಹುಟ್ಟಿ ನೀ ಕುಡಿಯಾಕತ್ತಿದಿ, ನೀ ಯಾಕ ತಂದಿದ್ದೆ ಅದನ್ನ?
ಇಲ್ಲವ, ಏನೋ ಒಂದ್ ಸ್ವಲ್ಪ ಟೆನ್ಷನ್ ಆದಂಗ ಆಗಿತ್ತು, ಅದರ ಸಲುವಾಗಿ ಏನೋ ತಗೊಂಡ್ ಬಂದೀನಿ ಸ್ವಲ್ಪ.
ಟೆನ್ಷನ್ ದಿನ ನೀನ್ ದಿನ ಕುಡಿತೀನಿ, ನನಗ್ ಗೊತ್ತಿರಾಕಿಲ್ಲ, ಈಗ ಗೊತ್ತಾಯ್ತ ನನಗ.
ದಿನಾ ಕುಡಿಯಂಗಿಲ್ಲ, ನಾ ಯಾವಾಗಾರ ಒಮ್ಮೆ ಕುಡಿತೇನ. ಅದು ಏನ್ ಹೆಂಡತಿ ಹೋಗಿದಾಳ ಅನ್ನೋ ಒಂದು ಟೆನ್ಷನ್.
ಏನ್ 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 ಹೇಳ್ತಿ ರಚಿನ್ ನಾಗಿರಿ ಕುಡೋ ಕಾರಣ ಮನ್ಸಲ್ಲಿ ಎತ್ತಸ್ ಮಾಡಾಕತ್ತೀರಿ ಅಂತ ಬಾಡ್ಯಾಗ ಮೇಲೆ ಗೆಂಟನ್ ಮಾಡಾಕತ್ತಿ, ಅಂತ ಗಡಿಗೆ ಮೇಲೆ ಅಡ್ಡಾಡಕತ್ತಿ. ನೀನು ಸಾಬರ ಬೇಡ, ನೀನು ಪರ್ಸಂಗ ನೀ ಕುಡ್ಕೊಂತ ಹಾರ್ಗಾರ್ದ ಹೋಗ.
ಅಲ್ಲ, ಹಂಗ್ ಮಾಡಕ್ ಹೋಗ್ಬೇಡ.
ನೀ ನನಗ್ ಕುಡಿದ್ ಬೇಕಾಗಿಲ್ಲ.
ಅಲ್ಲ, ನಾ ಯಾವಾಗಾರ ಒಮ್ಮೆ ಕುಡ್ದಿರ್ತೇನೆ ನಾನು, ಅದು ಹೆಂಡತಿ ಟೆನ್ಷನ್ ಸಲುವಾಗಿ.
ಯಾಕ ಅದನ್ನ ಕುಡಿದ್ ಯಾಕ ಗೊತ್ತಿಲ್ಲ ಅದು ನಿಮ್ಮ ಅಪ್ಪಗ. ಅದ್ರ ತಂದ್ ಹೊಟ್ಟೆ ಇಂತಾದ್ ಹೊಟ್ಟೆ ನನಗ.
ಏನಾತ ಮಾತ
ಎದಕ್ ಬದ್ರತಿ ಬೇ?
ಸರಿಯಾಗಿ ಕುಡಿಯಾಕತ್ತ ನಾನು ಸರಿಯಾಗಿ ಕುಡಿಸಿಲ್ಲ ನಿಮ್ಮ.
ಅವನ್ ಯಾಕ್ ಬೈತಿ? ಇವನ್ಗ್ ಬೈ, ಇವನ ಕುಡಿಸಿದ.
ನಾಳೆ ಕುಡ್ಸೇನು ನಿನ್ನ ಮಾತದ.
ಏ ನಿನ್ನ ಮತ್ತ ಅವತ್ತು ನಾನು ಮುಂದ ಕೊಟ್ಟಿಲ್ಲ ನೀ ನಚ್ಚು ಅಪ್ಪು. ಅವತ್ ಅಂದ ಏನಿಲ್ಲ ಅಪ್ಪು. ಹಾ,
ಏ ಕೋಲ್ಡ್ ಡ್ರಿಂಕ್ಸ್ ಅದ
ನೀ ಯಾಕ ಬಂದಿವ?
ನೀ ಯಾಕ್ ಬಂದಿ ಏನ ಕೇಳಿ ಇವನ್ಗ.
ಏನ್ ಕೇಳಕಿನ
ಅಲ್ಲಿ ಏನಾತಪ್ಪ, ನೀವ್ ಯಾಕೆ
ಬಾಯಿ ಮುಂದ್ ಮೇಲೆ ಹಾಕ್ತೇನೆ ಇದನ್ನ, ಬಾಯಿ ಮುಂದ್ ಮೇಲೆ ಹಾಕ್ತಿ ನೋಡು. ಒದರ್ತಂಗ ವಟ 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 ವಟ. ಬಾಯಿ ಏನಾರ ಕಟ್ಟಿಗೆದಾಗಿತ್ತಂದ್ರ ಒಡೆದ ಮೂರು ತುಕಡಿ ಆಗಿ ಬೀಳ್ತೈತ.
ಅದು ಹೋಗ್ಲಿ ಬಿಡಪ್ಪ.
ಈ ಡೈಲಾಗ್ 70 ಸಲ ಅಂದಿ ಒಳಗ್ ಸಾಕ್ ಮಾಡಿನ ಮಂದಿನೂ ಬೈಯತಾರ.
ಈ ಬಾಳ ದಿವಸ ಆತು.
ಅಲ್ಲ ನೀ ಯಾಕೆ ಬಾ ಬ್ಯಾಗ್ ಎದಕ್ ತಗೊಂಬಂದಿನಿ?
ಆ ಬ್ಯಾಗ್ ಅದಕ್ ತೊಗೊಂಬಂದಿ? ನಿಮ್ ಮನ್ಯಾಗ ಇಟ್ಕೋರಿಕಿನ ಅಲ್ರಿ. ನಮ್ಮ ಮನ್ಯಾಗ ಏನೇನ ನಾವೇನ ಬಿಟ್ಟು ಬಿದ್ದವು?
ಅಲ್ಲ ಏನ್ ಮಾತಾಡತ್ತಿ ಮಾವ, ಯಾಕೆ ಹಿಂಗ್ಯಾಕ್ ಮಾತಾಡತ್ತಿದ್ದೀನಿ?
ಏ ಕೇಳ ಕೇಳ ಕೇಳ.
ಏನಾತ ಬಾ, ಏನಾತ್ ಹೇಳ.
ಏನಂತ ಹೇಳಿ ಬರೇ ದಗ್ದ ಮಾಡ್ ದಗ್ದ ಮಾಡಂತಾರ. ಎಷ್ಟು ದಗ್ದ ಮಾಡಿದ್ರ ಕಮ್ಮಿನ ಇವ್ರಿಗ.
ಹಾ ದಗದ ಅದು ದಗದ. ನಾವ್ ಇರೋರು ಮನ್ಯಾಗ 3 ಮಂದಿ ಚಂದಾಗ ಹೊಟ್ಟಿ ಕೂಡ ಹಾಕುದಿಲ್ಲೇ. 3-4 ಗಂಟೆಗೆ ಊಟ ಮಾಡ್ತಾವ. 3-4 ಗಂಟೆಗೆ ಯಾಕೆ ಗಂಡಸ್ ಊಟ ಮಾಡ್ತಾನೋ? ಕೆಸವಾಯ ಒಂದ್ ಕೆಸವಾಯ ನೋಡ್ಲೆ, ಸುಮ್ ಮುಚ್ಚ ಬಾಯಿನಿ.
ಅಲ್ಲ
ಇವನ್ ನೋಡ್ಲೆ, ಇವನು ನೋಡ್ರಿ ಕಣ್ಣಾಗ ದಳ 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 ನೀರು ಹೋಕ್ಕಾವ ನೋಡ್ಲಿ. ಇವಂಗೂ 3-4 ಗಂಟೆಗೆ ಊಟಕ್ಕೆ ಹಾಕ್ತಾಳ
ಅಲ್ವಾ ಏನ?
ಅಷ್ಟ ತಡಿ ತಡಿನೇ ತಡಿ, ಮುಗಿತ್ನಿಂದ ಅಷ್ಟು ಊಟಕ್ ಹಾಕ್ತಿರ್ಗಿಲ್ಲ ಅಂದ್ರ ಇಷ್ಟ ಹೊಟ್ಟಿ ಬರ್ತಿರ್ಕಿಲ್ ತಿಳ್ಕೊ.
ನೋಡ. ಸರಿಗೆ ಸರಿಗೆ ಹೇಗೇನ್ ಹೆಂಗ್ ನೋಡ್ಲಿ ಅವ. ಇದು ಒಂದು ಹೊಟ್ಟೆ ಸುಮ್ಮ ಹೊರ ಅಡ್ಡಾಡಿ ಬಂದೈತದ.
ಇವ ಹಂಗ ಮಾಡಾಕ್ ಹೋಗ್ಬೇಡ.
ನೀನು ತಮ್ಮ, ನಿನ್ನ ನನಗ ಇಲ್ಲಿ ಇರಾಕ ಆಗುದಿಲ್ಲ.
ಏ ತಮ್ಮ, ನಾ ಹೇಳ್ದಂಗ್ ಕೇಳಿ.
ನಾ ನೋಡಿ, ನಾ ಇವತ್ತಂತೂ ಇಲ್ಲಿ ಇರುದಿಲ್ಲ. ಈಕಿನ ಕಳಿಸಿ ನಾ ಮನಿಗ್ ಹೋಗೋ. ನಿಮ್ಮ ಮನ್ಯಾಗ ನಿನ್ನ ಮಗನ ಇಟ್ಕೊಳ್ಳಿ.
ಹಂಗ ಮಾಡ್ಬೇಡ ತಮ್ಮ,
ಹೆಂಗ ಮಾಡುದು
ನಮ್ಮ ಅವ್ವ
ತಮ್ಮ ಹಂಗ ಮಾಡಾಕ್
ನೋಡಿ.
ಇಟ್ಕೊಳ್ಳಲ್ ಹಂಗಿಲ್ಲ, ನಮ್ಮ ಅವ್ವ ಇಟ್ಕೊಳ್ಳಲ್ ಹಂಗಿಲ್ಲ.
ಹೋಗ್ಬೇಡ. ಕರ್ಕೊಂಡು ಹೋಗ್, ಕರ್ಕೊಂಡು ಹೋಗ್.
ನನ್
ಒಬ್ಬೊಬ್ರು
ಬೇಡ,
ತವ್ರ ಮನೆ ಸರಿ ಬೇಡಿ ಸರಿ.
ಒಬ್ಬೊಬ್ರು ಹೋದ್ರಿ ನೀವು,
ಏನ ಒಬ್ಬೊಬ್ರು ಏನ್ ಒದರ್ತಾರ?
ಒಬ್ಬೊಬ್ರು ಹೋದ್ರಿ ವಾದದ ನೋಡತ್ತೇವ.
ಆ ನಾ ಒಬ್ಬಾಕಿನ ಸಾಕಾಗೈತಿ ನಿಂಗ್, ಹೋಗ. ನೀ ಏನ್ ಒದ್ರಾವದಿ ಗೊತ್ತೈತ್ ನಂಗ.
ಕಂಡ ತುಂಡಾಗಿ ಕಡ್ಡಿ ಮುರಿದಂಗ ಬೆನ್ಯಾಗ ಕೂದ್ಲಾ ತಗದಂಗ ಹೇಳ್ತಾನು. ಈಕಿನ ನಮ್ಮ ಮನಿಗ್ ಬ್ಯಾಡ, ನಿಮ್ ಮನ್ಯಾಗ ಇಟ್ಟುಕೋ.
ಏ ಬರೋದಿಲ್ಲ ಹೋಗ್ರಿ ಹೋಗ್ರಿ, ಬರೋದಿಲ್ಲ ಹೋಗ್ರಿ.
ಹಂಗ ಮಾಡ್ಬೇಡ ತಮ್ಮ.
ಏ ತಡಿಬೇಡಿ, ಎದಕತ್ತಿ?
ನಾ ಹೊಳ್ಳೆ ಬಂದ್ರು ಕರ್ಕೊಂಡ್ ಹೋಗೋ ಮಗ ಅಲ್ಲ.
ನಾ ಬರೋದೇ ಇಲ್ಲ, ಬಾ ಅಂದ್ರನು ಬರೋಲ್ಲ,
ಎಲ್ಲಿ ಕೇಳಲೇ, ನೀ ನನ್ನ ಕಾಲು ಮುಗಿದ್ರು ನಾ ಏನು ಹೊಳ್ಳಿ ಬರೋ ಮಗ ಅಲ್ಲ.
ಏ ಮಾವ, ಏ
ಮತ್ತ
ನಾ
ಬ್ಯಾಡ ಬಾ ಇಲ್ಲಿ ತಮ್ಮ.
ಎಲ್ಲಿ ನೋಡ ಅತ್ತವ, ನೀನು ನನ್ನ ಕಾಲು ಮುಗಿದ್ರು ಸಹಿತ ನಾ ಬರೋ ಮಗ ಅಲ್ಲ.
ಬರೋದಿಲ್ಲ ಹೋಗ.
ಬ್ಯಾಡ ಬಾ ತಮ್ಮ, ಬ್ಯಾಡ
ನೋಡ ಮತ್ತ ಒಂದ್ ಸಲ ಹೊಳ್ಳಿ ಹೊಳ್ಳಿ ಬರುದಿಲ್ಲ.
ಏ ಹೋಗ್ ಹೋಗ್ ಮರೆ ಹೋಗ, ನಿಂದೇನ್
ಏ ಮಾವ,
ಬ್ಯಾಡ.
ಹಚ್ಚಿ ಹೋಗ.
ನೀನು ನೀ ಮಾತಾಡ್ಬೇಡ. ನೀ ಮಾತಾಡಿದ್ರೆ ಬಾತ್ರೂಮಿಂದ
ಹಾ ಬಾ, ನನ್ ಕಡೆ ನನ್ ಮಗ ಅದಾನ.
ಏ ಯವ್ವ,
ಹಾ
ಏ ಮಾವ,
ಏ ಭಕ್ತರ್, ನೀ ಮಾತಾಡ್ಬೇಡ, ನೀ ಮಾತಾಡ್ಬೇಡ.
ಏ ಯವ್ವ, ಏ ತಮ್ಮ, ನಾ ಎಲ್ಲ ತಿಳಿಸಿ ಹೇಳ್ತಾನೆ.
ಏ ಅತ್ತವ, ನೀನು ಮಾತಾಡ್ಬೇಡ. ನನ್ನ ಮಗಳ ಸರಳ ನಿಮ್ಮ ಮನ್ಯಾಗ ಇಟ್ಟುಕೋ.
ಬ್ಯಾಡ ಬ್ಯಾಡ
ನನ್ ಕಡೆ ನನ್ ಮಗ ಅದಾನ, ಹೋಗ ಬಾ, ಮಗನ್ ಮುಖ ನೋಡಕ್ ಬಾ.
ಏ ನೀ ನೋಡ್ಲಿ, ನನ್ನ ಜೋಡಿ ಬರ್ತಾವ, ನೀ ಬಿಕ್ನೆಸ್ ಜೋಡಿ ಇರ್ತಾನೆ.
ಹೇಳ ಮಗ, ಹೇಳಿನಿ ಅಂಜಬೇಡ, ನನ್ ಕಡೆ ಇರ್ತೇನಂತ ಹೇಳಿನಿ.
ಅಪ್ಪನೂ ಬೇಕು ಅವ್ವನೂ ಬೇಕು ನಂಗ.
ಏನ ಈಕಿ ಬೇಕು ನಾನು ಬೇಕು. ಇಲ್ಲ ಇರ್ಲಿ ಮಗನ ನೀನು.
ಏ ಮಾವ, ಏ ಮಾವ, ಏ ಮಾವ,
ಹೋಗ್ ಹೋಗ ಹೋಗ ಹೋಗಿ, ನಾನು ಹೇಳತ್ತೇನೆ ಹೋಗ
ಏ ನನಗ್ ಸಿಟ್ಟು ತರಿಸ್ಬೇಡ.
ಏ ಮಾವ, ಏ ಮಾವ,
ಹೋಗ.
ಏ ನೀ ಹೋಗ್ಲೆ, ನನ್ನ ಸನ್ಯಾಕ ನೀ ಬರ್ಬೇಡ, ಹೋಗ್ಲೆ ಹೋಗ್ಲೆ.
ಏ ಮಾವ.
ಬ್ಯಾಡ ಬ್ಯಾಡ. ಏನು ಯಪ್ಪ,
ಏ ಹೋದ್ರ ಹೋಗುವಲ್ ಬಿಡು.
ಸಂಪಾದಿಸ್ಕೋಬೇಕಟ, ಸಂಪಾದಿಸ್ಕೋ.
ಹಾ
ನೀನ್ ಒಟ್ಟ ಅರ್ಧ ಇಲ್ಲ. ಈ ವಾರ ಬಿಟ್ಕೊಟ್ಟ
ಇದ ಚಲೋ ಅನ್ಸತ್ತೇನವಾ ನಿನಗಿದು? ಹಾ ಚಲೋ ಅನ್ಸತಿ? ಮಗಳಿಗೆ ಸಂಭಾಳಿಸ್ಕೋಬೇಕಟ ಸಂಭಾಳಿಸ್ಕೋಬೇಕಂತ ಹೇಳತ್ತಿದಿ. ಸೊಸಿ ಹಿಂಬಾಲೆ ನೀನು ಸಂಭಾಳಿಸ್ಕೊಂಡಿದ್ರ ಅಕ್ಕಿರ್ಕಿಲ್ಲ.
ಅಕ್ಕಿ ಸುದ್ದಿ ನನ್ನ ಮುಂದೆ ತೆಗಿಬೇಡ, ಅಕ್ಕಿ ಸುದ್ದಿ ನನ್ನ ಮುಂದೆ ತೆಗಿಬೇಡ.
ತೆಗಿಬೇಡ ಅಂದ್ರೆ ಏನಾಗ್ತದ? ಹಾ ಓಣ್ಯಾನ ಮಂದಿ ಏನ್ ಮಾತಾಡ್ತಾರ ನೋಡು, ಒಂದ್ ಸ್ವಲ್ಪ ವಿಚಾರ ಮಾಡ್ಕೋ. ಮಗಳು ಬಂದು ಮನ್ಯಾಗ ಕುಂತಳ, ಸೊಸಿ ಹೋಗಿ ಅಕ್ಕಿ ಮನ್ಯಾಗ ಕುಂತಳ. ಇದು ಬಾಳೆ ಮಾಡೋ ರೀತಿ ಇದು ಚಲೋ ಅನ್ಸತ್ ನಿಮ್ಗಿದು? ಶಾನ್ಯಾಗಂತ ನಡ್ರಿ ಒಳಗ. ನಂದು ಬಾಳೆ ಹರಿದಿಟ್ಟೆ, ಇನ್ ಅಕ್ಕಿದು ಬಾಳೆ ಹರಿದಿಡ.
ಕುಂತೀವ ತಂಗಿ, ನಿನಗೇನು ಬುದ್ಧಿ ಬುಕಾಲ ಆಯ್ತಿಲ್ಲೋ?
ಏನ್ ಬೇ
ಜಗಳಾಡಿಕಾರ ಬಂದ ಕುಂತೀವ ಇಲ್ಲಿ. ಗಂಡನ ಮನೆ ಅನ್ಬೇಕ, ನಾಲ್ಕು ಮಾತು ಬರ್ತಾವ, ನಾಲ್ಕು ಮಾತು ತೊಕ್ಕವ್, ಎಲ್ಲಾ ಸಂಭಾಯಿಸ್ಕೊಂಡ್ ತಾಳಿ ಹೋಗ್ಬೇಕ. ಹೆಣ್ಣು ಮಕ್ಳು ಎಲ್ಲಾ ಹಟ್ಟಿಸ್ಕೋಬೇಕ.
ಈಗ ನಾ ಏನ್ ಮಾಡತ್ತೀನಿ ಬೇ? ಸುಮ್ಮ ಅದಲ್ಲ
ಹಂಗ ಏನ ಮಾಡುದಿಲ್ಲಲ್ಲ ನನ್ನ ಮಗಳು ಅನುಮಾನ ಆಡವಲ್ಲ. ಗಂಡನ ಮ್ಯಾಗ ಇರ್ಬೇಕು, ಹೆಣ್ಣು ಮಕ್ಳು ಎಲ್ಲಿರ್ಬೇಕು ಅಲ್ಲಿರ್ಬೇಕ.
ಅಲ್ ಬೇ, ನೀ ಹೇಳೋ ರೀತಿ ಏನಿದ? ಆ ನಾ ನಮ್ ಮನಿಗ್ ಬಂದೆ, ನಾನ್ ಬ್ಯಾರೆದವ್ರ ಮನಿಗ್ ಹೋಗೇನಿ?
ನಿನ್ನ ಮನಿಯನ ಮೊದಲಿತ್ತಾದ ನಿನ್ನ ಮನೆಯ ಈಗ ಮದಿ ಮಾಡಿ ಕೊಟ್ಟಿದ್ದೇವ, ಗಂಡನ ಮನ್ಯಾಗ ಇರ್ಬೇಕು.
ಯಾಕೆ ಮದ್ವಿ ಮಾಡ್ಕೊಟ್ರ ಅಂದ್ರ ಮುಗಿತೇನ?
ಹಂಗಲ್ಲ ನನ್ನ ಮಗಳ, ತಿಡುತನ ಮಾಡ್ಬೇಡ, ಹೇದಟ್ ಕೇಳು, ಗಂಡನು ಹೇದಂಗ ಕೇಳ್ಕೊಂತ ಇರ್ಬೇಕ.
ಸುಮ್ಮೀರ್, ನಿನ್ಗ ಏನ್ ಗೊತ್ತಾಗ್ತೈತಿ?
ಪರೋಚಗವ
ಮುಚ್ಕೊಂಡ್ ಕುಂಡ್ರಿ ನೀ.
ಓಯಪ್ಪ,
ತಾಯಿ ಮಗಳು ಏನ್ ಒತ್ತಾಡತ್ತಾರ ಬಗಲ ಕುಂತ?
ಏನ್ ಬಿಡ ತಮ್ಮ, ಏನ್ ಮಾತಾಡ್ತಿ ನಮ್ ಬಾಳೆವ?
ಏನ್ ಕಾಕ ಆಕಿಗ್ ಏನ್ ಗೊತ್ತಾಗ್ತೈತಿ ತಗೋ.
ಯಾಕ?
ಏನಪ್ಪ ಅದ ಜಗಳ ಮಾಡಿಕಾರ ಗಂಡ ತಂದು ಬಿಟ್ಟು ಆದ. ಆ ಬಿಟ್ಟು ಆದ ಏನ್ ಮಾಡುದು ನಾವು ಹೇಳಿಗ?
ಅದ್ ಹೋಲ್ ಬಿಡು, ತಿರುಪತಿ ಹೊಂಟಾವ್ ಬರ್ತೇರಿ.
ಎಲ್ಲಿ ತಿರುಪತಿ ಯಪ್ಪ? ನನ್ನ ಮನ್ಯಾಗ ನಡುವ ತಿರುಪತಿ, ನನ್ನ ಮನ್ಯಾಗ ಗೋವಿಂದ ಗೋವಿಂದ ನಡ್ದತಿ.
ಏನ್ ಒತ್ತಾಡ್ತಿಲ್ಲ?
ಮಗ ನೋಡ್ರಿ ಕೇಳು, ಮಗದ್ ಕೇಳು, ಏನ್ ಮಾಡುದು? ಈಗ ಬಂದ್ ಕುಂತಾಳ. ಅವ ಜಗಳ ಮಾಡಿ ತಂದು ಬಿಟ್ಟು ಹೋಗ್ಯಾನ ನಿನ್ನೆ.
ಹಾ,
ಅದರದ ಸಿಂದನ ಅದ ಕಾಟು ನೀನಾರ ಸ್ಯಾನೆ ಆಗಿರ್ತಿ, ಅವ್ರು ಹೋಗಿ ಅವ್ನ್ ತಿಳಿಸಿ ಹೇಳಿಯಪ್ಪ ಆಟ.
ಬಂದ್ ಕುಂತಾಳ ಬಂದ್ ಕುಂತಾಳ ಏನ್ ಅನ್ನತ್ತೀವಿ? ಅವ್ರಾಗ ಬಂದ್ ಬಿಟ್ಟು ಹೋಗ್ಯಾರಲ್ಲ, ನಾನಾಗ್ ಬಂದೇನಿ?
ಅದ್ ಹೋಲ್ ಬಿಡು. ಆ ಸೊಸಿನ ಕಳಿಸ್ಕುಂತಿ, ಸೊಸಿನ ಕರಿಸ್ಕೋದಟ್ ವ್ಯವಸ್ಥೆ ಮಾಡ್ಕೊಲ.
ಆ ಸೊಸಿದ್ ಬಿಡ, ಸೊಸಿದ್ ಒಪ್ಪಾರ ಇರ್ಲಿ ಅದ, ಆದ್ ಬೇಡ. ನನ್ನ ಮಗಳ
ಅದ್ಹ್ಯಾಂಗ್ ಬರ್ತತ್ವ? ಆ ಸೊಸಿನೂ ಗಂಡನ ಮೇಲೆ ಇರ್ಬೇಕಲ್ಲ ಮತ್ತ.
ಆಕಿ ತಗೊಂಡ್ ಏನ್ ಮಾಡುದು? ಅದಕ್ಕ ನನಗ ಹೊಂದಾಣಿಕೆ ಆಕಿ ಸುದ್ದಾರ ಬ್ಯಾಡ. ನನ್ನ ಮಗ ಚಲೋ ತಗಿರ್ಬೇಕ, ನನ್ನ ಮಗಳ ಗಂಡ ಮನ್ಯಾಗ ಇರ್ಬೇಕ, ನನಗ ಅದ್ ಬೇಕಾಗತ್ತೆ.
ಎಂತ ನ್ಯಾಯವಾ?
ನೋಡ್ಪಾ ಕಾಕ, ಅವನಾಗಿ ನನ್ ಗಂಡ ಬಂದ್ ನನ್ ಕಾಲ್ ಬಿದ್ರ ನಾ ಹೋಗಾಕಿಲ್ಲ ಹೋಗಲ್.
ಏನ ಮಾತಾಡ್ತಿತ್ತ?
ಹಾ ದುರ್ಗವ್ವ, ಎತ್ ಮಾತಾಡ್ತಿ ಎತ್ ಮಾತಾಡ್ತಿ? ಗಂಡನ ಮನ್ಯಾಗ ನಾಲ್ಕು ಮಾತ್ ಬರ್ತಾವು, ನಾಲ್ಕು ಮಾತ್ ಹೊಕ್ಕವು, ನಾಲ್ಕು ಮಾತ್ ಬರ್ತಾವು, ನಾಲ್ಕು ಮಾತ್ ಹೊಕ್ಕವು.
ಹಾ,
ಇಲ್ಲಿ ತವ್ರ ಮನಿಗ್ ಬಂದ್ ಕುಂತ್ರ ಏನಾಗ್ತದ?
ಏನಾತಿ
ಆ
ಏನ ನಮ್ ಮನಿಗ ಬಂದೇನೇನ್ ಬ್ಯಾರೆದವ್ರ ಮನಿಗ್ ಹೋಗೇನ?
ಏನ ತಮ್ಮ, ಆಕಿ ಕೂಡಿ ಏನ್ ಹೊಕ್ಕಿ ಅದ್ ಹಂಗ ಅಟ್ ಹೋಗಿ ಅವನ್ ಕಟ್ತೇನ ಕೈ ಮುಗ್ದ ಕಾಲ್ ಬರ್ತಾನ. ಅಟ್ ಹೋಗಿ ಅಟ್ ಅವನ ಚಂದ ಬುದ್ಧಿ ರೀತಿ ಬಂದು ಕರ್ಕೊಂಡ್ ಹೋಗು ಅವಂಗ.
ಅಲ್ ಎತ್ ಮಾತಾಡ್ತಾರ ನೋಡಿ, ಎತ್ ಮಾತಾಡ್ತಾರ.
ಹಂಗ ಹಂಗ ಬರೀ ಹಂಗ ತೆಡ್ ಮಾತಾಡ.
ಅಲ್ಲ, ಹುಡುಗನ್ ಸಾಲ ಏನಾಕತ್ ನೀ ಇಲ್ಲಿ ಬಂದ್ ಕುಂತ್ರ?
ಅಲ್ಲ ಕಾಕ, ನೀನ ಯೋಚನೆ ಮಾಡ.
ಹಾ,
ಬಂಗಾರ ಬಂಗಾರ ಅಂತ ನನ್ ಮಗ ಅದಾನ, ಅವ್ನ್ ಮುಖ ನೋಡಿರ ಬರ್ಬೇಕಲ್ಲ ಅವ, ಗೊತ್ತಾಗಲ್ಲ?
ನೀ ಇಲ್ಲಿ ಕರ್ಕೊಂಡ್ ಬಂದ್ ಕುಂತ್ರ ಏನಾತ್ವಾ? ಒಂದಿಟ್ ಜಗಳ ಪಗಳ ಬರ್ತಾವ.
ಹಾ, ನಾ ಜಗಳ ಮಾಡ್ತೇನೆ, ನಾ ಜಗಳ ಗಂಟೆ ಅದೇನ್ ಪಾ ಒಪ್ಕೋತೀನಿ. ಈ ಕಂದನ್ ಮುಖ ನೋಡೋರ್ ಬರ್ಬೇಕಲ್ಲ.
ನೀ ನನ್ ಮುಂದೆ ಇಟ್ಟು ಮಾತಾಡತಿ ಏನ ಗಂಡ
ನೀನು ಹೆಣ್ಣ ಆದ್ಮೇಲೆ ಸೋತ್ ನಡಿಬೇಕ, ಹೇದಟ್ ಕೇಳ ನನ್ನ ಮಗಳ ಚಂದ ಜೀವನ ಮಾಡ.
ನಾ ಆಗೋಲ್ ನೋಡ್ಬೇ, ನಾನು ನಾ ಆಗೋಲ್ ನೋಡ್ ನನ್ಗ.
ಅಂದ್ರಣಿಸು ಅಂದ್ರಣಿಸುವ ಬೇದ್ರ ಬೇಸುವ ಉಡಿ ಮಾಡ.
ಕೇಳಿಲ್ಲ ಕೇಳಿಲ್ಲ.
ನನ್ನ ಹೆಸರು ತರ್ಬೇಕತ್ತಾರ.
ಹಿಂಗ್ ತವ್ರ ಮನಿಗ್ ಬಂದ್ ಕುಂತ್ರ ಓಣ್ಯಾನ ಮಂದಿ ಏನಂತಾರ ನಿನಗ?
ಹಾ,
ಆ ಏನಂತಾರು?
ಅಣ್ಣವ್ರು ಅನ್ಕೋತ ಹೋಗ್ತಾರ.
ಏನ್ ವಾಯ್ದ
ಏನ್ ನೋಡಪ್ಪ ಯಪ್ಪ, ಅದ್ರ ಕೂಡ ಏನ್ ಕೇಟವು ನೀನ ಆಟ ಹುಡುಗ ಚಂದಾಗಿ ಕೂತ್ ಕುಂಡ್ರಿಸ್ಕೊಂಡ್ ತಿಳಿಸಿ ಹೇಳ. ಬ್ಯಾಡಪ್ಪ ಹಿಂಗ ಅವ್ರು ಬಾಳ ದೈನಾಸ್ ಬಿಟ್ಟಾಳು, ಅವ್ರು ಬಾಳ ಮರಗಾತಿದ್ಲು, ಅದಕ್ ಒಂದಿಟ್ ಕರ್ಕೊಂಡ್
ನಾವ್ನ ಏನಾರ ಹೇಳಿ ಒಪ್ಪಿಸ್ತನವಾ.
ಏನಾರ ಹೇಳವ ಹೇಳಿ
ಈಕಿ ನೋಡ್ಲಾ, ಈಕಿ ಇದ್ರ ಮಾತಾಡ್ರಿ ಹಿಂಗ ಯಾರ್ ಗಂಡ್ಗಳು ಸುಮ್ ಇರ್ತಾರ ಹೇಳು?
ಏನ ಏನ್ ನೋಡಪ್ಪ ನಿನ್ನ ಕೂಡಿ
ಎರಡು ಕೈ ಕುಡ್ರಿ ಚಪ್ಪಾಳಿ ಹಾಕವ, ಒಬ್ರು ಹೊಂದಾಣಿಕೆ ಆದ್ರ ನಡೀದಿಲ್ಲ, ಗಂಡ ಹೆಂಡತಿ ಕೂಡಿ ಹೋಗ್ಬೇಕ.
ಅದಕ್ಕನಪ್ಪ ಆಯ್ತು ನೀನ ಅಟ್ ಬುದ್ಧಿ ಹೇಳ. ನಾನಕಿನ್ ತೆತ್ತನ ಚಂದಕಿನ್ ತೆತ್ತನು, ನೀನು ಆ ಹುಡುಗ ಹೇಳ
ಇಲ್ ನಾ ಹೇಳ್ತಾನ ಬಿಡುವ, ತಿರುಪತಿಗೆ ಹೋಗಕ್ಕಿಂತ ಮೊದಲು ಈ ಕೆಲಸ ಮಾಡಿ ಹೊಕ್ಕನು.
ಹೋಗ.
ಈಗ ನಾವ್ ಊರಿಗೆ ಗೌಡ್ರು ನಾವು ಕೂಡಿಕ್ಯಾರ ತಿರುಪತಿ ಹೊಂಟಿದ್ದು, ಅದನ್ನ ಮುಂದೂಡ್ತಾನ.
ಹಾ ಹಾ
ಈಗ ಇವತ್ತಿಂದ ಇವತ್ತ ಅವ್ರ ಮನಿಗ್ ಹೊಕ್ಕಣ.
ಪುಣ್ಯ ಬರ್ತದ ನೋಡ್ತಮ್ಮ, ಪುಣ್ಯ ಬರ್ತದ. ನನ್ನ ಮಗಳು ಮೆಟ್ಕೆತ್ರ ಸಾಕು.
ಆದ್ರೂ ಮಗಳದಟ್ ನೋಡುವ ಸೊಸಿದ
ಅಕ್ಕಿದ್ಯಪ್ಪ ಮುಂದ್ ನೋಡಾಕ್ ಬರ್ತೈತೆ, ಅಕ್ಕಿದ್ ಇರ್ಲಿ ಮೊದಲು ನನ್ನ ಮಗಳ ಮೆಟ್ಕತ್ತೆ. ಅಕ್ಕಿದ್ ಇರ್ಲಿ, ಅಕ್ಕಿದ್ ಏನ್ ಮಾಡ್ತೀಯ ಇರ್ಲಿ,
ಸೊಸಿ ಅಂದ್ರ ಅಷ್ಟ, ಮಗಳಂದ್ರ ಅಷ್ಟವಾ.
ನೋಡಾಕ್ ಬರ್ತೈತಿ ಹಿಂದ್ಗಡೆ. ಈಗ ಮೊದಲು ನನ್ನ ಮಗಳ ಮೆಟ್ಕತ್.
ಆತ್ ತಗೋ, ನಾ ಹೋಗಿ ಮಾತಾಡ್ತಾನ ನೋಡು ಬಾಲಿ.
ತಮ್ಮ ಕೈ ಮುಗುತ್ತಾನ ನೋಡಪ್ಪ, ಮೊನ್ನೆ ಕೈ ಇದನ್ ಮಾಡ್ಬೇಡ.
ಏನ್ ವಾ ನೀ ಕೈ ಅದು ಮುಗ್ಯಾಕ್ ಹೋಗ್ಬೇಡ. ಆ ನಿನ್ನ ಮಗಳಂದ್ರು ಅಟ್ಟ, ನನಗ ಮಗಳು ಅಂದ್ರು ಅಷ್ಟ, ಹಂಗೆಲ್ಲ ಮತ್ ತಿಳ್ಕೊಕ್ ಹೋಗ್ಬೇಡ.
ಹೆಣ್ಣು ಮಕ್ಳು ಎಲ್ಲಿ, ಹೆಣ್ಣು ಮಕ್ಳು ಎಲ್ಲಿರ್ಬೇಕ ಅಲ್ಲಿರ್ಬೇಕ. ನಾಲ್ಕು ಮಂದಿ ನಿಮಿತ್ತ ಹೋಯ್ತೇನಂತ ನನಗ ಅಂಜಿಕ್ ಬರ್ತೈತೆ.
ಓನ್ಯಾನ ಮಂದಿ ಏನಂತಾರ, ಈ ತವ್ರ ಮನಿಗ್ ಬಂದ್ ಕುಂತ್ರ ಈ ಬಂಗಾರ ಅಂತ ಹುಡುಗ ಐತಿ, ಇದ್ರ ಸಾಲ ಏನಾಗ್ಬಾರ್ದು, ಇಲ್ಲಿ ಕರ್ಕೊಂಡ್ ಬಂದ್ ಕುಂತ್ರ.
ಅದ ನೋಡಿ. ಅದರದ ಚಂದ.
ಹೋಗಿ ಹೇಳ್ತಾನ ತಗೋಣ, ನೀನು ಚಂದ ಬುದ್ಧಿ ರೀತಿ ಹೇಳ.
ಹೋಗಪ್ಪ ತಮ್ಮ, ಮರಿಬೇಡ ಯಪ್ಪ, ಮರಿಬೇಡ.
ಹಾ ಇಲ್ಲ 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 ಹೇಳ್ತಾನ ತಗೋ, ನೀ ಅಟ್ಯಾಕ್ ದೇನಸ್ ಬರ್ತೀಯ, ನಾ ಹೇಳ್ತಾನ ತಗೋ.
ಇಲ್ಲೇ ಅಟ್ ಹೋಗಿ ಚಂದ ಹೇಳ ಹೋದಿತ್ತ ನೋಡಪ್ಪ.
ಹಾ ಹಾ
ಹ್ಞೂ ಯಪ್ಪ, ಅಟ್ ಪಗಾತಪ್ಪ ಹೇಳಪ್ಪ.
ಹಾ ಆಯ್ತು.
ಸಾಕ್ ಸುಮೀರಿನ.
ಏನ ಗೊತ್ತೈತೆ ನನ್ನ ಮಗಳ, ನೀ ಹೇಳ್ದಟ್ ಕೇಳಬೇ. ಹೋಗ ಗಂಡನ ಬೆನ್ನ ಹತ್ತಿ ಹೋಗ,
ನೋಡ, ಅವ್ರಾಗ ಬಂದ್ ಕಾಲ್ ಬೀಳೋ ಮಟನ ಹೋಗಲ್ಲ ಅಂದ್ರ ಹೋಗಲ್.
ಹಂಗ ಮಾಡ್ಬೇಡ ಮಾಡ್ಬೇಡ.
ನಡಿಯ ಒಳಗ ನಡಿ.
ನನ್ನ ಮಗಳು ಏನ್ ತಿದ್ದದಿ ನನ್ನ ಹೊಟ್ಯಾಗ ಏನ್ ಹುಟ್ಟಿದೆ ಅಂತನ್ನ ಏನ್ ಸಾಕಾಗೈತಿ.
ನಮ್ಮ ಅಪ್ಪನ ಮನೆ ಐತಿ, ಬೇರೆದವ್ರ ಮನೆ ಅಲ್ಲ.
ಮಾವ.
ಹೆಂಗಿತ್ಲೇನ ನಾಟಕ?
ಏ ಬಾರಿ ನಾಟಕ ಮಾವ, ಏನ್ ಕರೆಕರೆ ಜಗಳ ಮಾಡಿದಂಗ ಮಾಡಿದಿಲ್ಲಪ್ಪ.
ಮತ್ತ ಎಷ್ಟ್ ಮಜಾ ಇರ್ತಾವ ನಮ್ಮ ನಾಟಕನ. 2000 ಇಸ್ವ್ಯಾಗ 2005ರಾಗ ಎರಡು ನಾಟಕ ಮಾಡ್ಯಾರ.
ಏ ಮಾಡಿದಿಲ್ಲ ಮಾವ. ಮಾವ ನಮ್ಮ ಅವ್ಗ ಇನ್ ಮ್ಯಾಲ ಗೊತ್ತಾಕತ್ತೋಳ ಏನ್ ಅನ್ನೋದು.
ಹಾ, ಬುದ್ಧಿ ಬರ್ತತೆ.
ಮಗಳು ಬಂದ ಮನ್ಯಾಗ ಕುಂತಳ.
ಈಗ ಬರಬೇಕ ಈಗ ಬುದ್ಧಿ. ನಾವ್ ಅಂತಕೊಂಡಿದ್ದ ಪ್ಲಾನ್
ಈಗ ಇನ್ನೊಬ್ಬರ ಮಕ್ಕಳನ್ನ, ಇನ್ನೊಬ್ಬರ ಮಕ್ಕಳನ್ನ ನಾವು ಹೊರಗ್ ಹಾಕಿರ ಏನ್ ಅನ್ನೋದು ಈಗ ಗೊತ್ತಾಕತ್ತ.
ಈಗ ಗೊತ್ತಾಗತ್ತೆ.
ಈಗ ಮಗಳ ಬಂದ್ ಮನ್ಯಾಗ ಕುಂತಳ,
ಮತ್ತ ಈಗ ಮಾತಾಡೋಣ ನೋಡೋಣ.
ನಾವ್ ಅನ್ಕೊಂಡಂಗ ಪ್ಲಾನ್ ಆಗ್ಬೇಕಾದ.
ಆಗಬೇಕ ಇನ್ನೇ ಆಗತೈತನ, ನೀ ತೆಲಿ ಕೆಡಿಸಬೇಡ.
ಏನ್ ಒಟ್ಟ ನನ್ನ ಬಾಳೆ ಮೇಟಿಗೆ ಆತದ ಹಂಗ ಮಾಡೋದು ಅದನ್ನ ಒಟ್ಟ
ಅಷ್ಟು ಚಂದ ಅಪ್ಪನ, ಅಷ್ಟು ಚಂದ ಹೆಣದ್ ನನಗ ಅಪ್ಪಣ.
ಅಷ್ಟ ಮಾಡೋಣ ಅದನ್ನ.
ಸೋಮನ್ ಬರತಾನಲ್ಲಪ್ಪ, ಪಕ್ಕ ಹಿರಿಯ ತನಕ ಬರತ.
ಬರತಾನ ಬರತಾನು ಬರತಾನ ಬರತಾನ ಗೊತ್ತಾತ್ ನನಗ.
ಯಾಕಂದ್ರ ನಮ್ಮವ್ವ ಅವನ ಮುಂದ ಅಷ್ಟೇ ಹೇಳ್ತಾಳ, ಆಕಿ ಏನಿದ್ರು ಬ್ಯಾರೆದಾರ ಮಾತ್ ಕೇಳುದಿಲ್ಲ.
ಹೇಳ್ತಾ ಹೇಳ್ತಾಳ. ಹಾ, ಏನಿದ್ರು ಇಲ್ಲಿ ಮನಿ ಹಿರಿಯತಾನ ಅವನ ಕೈಯಾಗ ಅಷ್ಟ ಗೊತ್ತಾತ.
ಹಾ, ಅವ್ನ್ ಹೇಳಿರಟ ಕೇಳ್ತಾಳ ಕೇಳ್ತಾಳು.
ಹಾ, ಈಗ ನೀ ಏನ್ ಮಾಡ್ತಿ, ನೀನು ಮನಿಗ್ ಹೋಗ್ಬಿಡ.
ಈಗ ನಾನು ಆ ಕಡೆ ಮರಿ
ಎಲ್ಲ ನೀನು ಮರಿ ನಿಂದ್ರಬೇಡ, ಮನಿಗ್ ಹೋಗ್ಬಿಡ್ನಿ, ಮನಿಗೆ ಹೋಗ್ಬಿಡ್ನಿ.
ಮನಿಗೆ ಹೋಗ್ಬಿಡ್ಲ ನಾನು. ಆಯ್ತು,
ನಾನು ಅವ್ ಏನ್ ಹೇಳ್ತಾನ ಕೇಳ್ಕೊಂಡ್ ಯಾರ ಮುಂದಿನ ಮಾತಾಡೋಣ.
ಹಾ, ಗೊತ್ತಾಗ್ಬಾರ್ದು.
ಮತ್ತ ನಾವಿಬ್ರು ಒಂದೇ ಇದ್ದಿದ್ದು ಅವ್ನ್ ಗೊತ್ತಾಗಬಾರ್ದು. ನೀವ್ ಹೋಗ್, ನೀವ್ ಹೋಗಿ ಹೇಳ್ತಾನ.
ಏನಪ್ಪಾ ಮಂಜಾನ, ಏ ಆರಾಮ್ ಮಕ್ಕೊಂಡಿ?
ಬರ್ರಿ. ಹಾ, ಬರ್ರಿ ಬರ್ರಿ ಬರ್ರಿ. ಮತ್ತೆ ಆರಾಮದಿರಿ?
ಹಾ ಆರಾಮ್ ಅದೇವಪ್ಪ.
ಹಾ,
ಏನ್ ಒಂದ್ ವಿಷಯ ಮಾತಾಡೋದಿತ್ತಪ್ಪ ನಿನ್ನ ಬಾಲ್ಯ
ಗೊತ್ತಾತ್ ಗೊತ್ತಾತ ನನಗ, ಗೊತ್ತಾತ ನನಗ.
ಗೊತ್ತಾತು.
ನೀನು ನನ್ನ ಹೆಂಡತಿ ಜಗಳದ ಸಲುವಾಗಿ ಬಂದಿ ಅಂತನೂ ಗೊತ್ತಾತಿ. ಹಾ, ನಿನಗ ನಮ್ಮ ಅತ್ತೆ ಪಾರವ ಹೇಳಿ ಕಳಿಸ್ಯಾಳ ಅಂತನೂ ಗೊತ್ತಾತಿ. ಈಗ ನಾನು ಹೆಂಡತಿ ಕರ್ಕೊಂಡ್ ಬರಾಕ ಅಲ್ಲಿ ಬರ್ಬೇಕಂತ ನೀವ್ ಹೇಳಾಕ್ ಬಂದಿರಿ ಅಂತನೂ ಗೊತ್ತಾತ. ಇಷ್ಟ ಹೌದು?
ಏನ್ ನೋಡಪ್ಪ, ಗಂಡ ಹೆಂಡತಿ ಕೂಡಿದ್ರ ಅದೊಂದ್ ಚಂದ, ಅದಕ್ಕ ಹೇಳಾಕ್ ಬಂದ ನಾನು.
ಇರ್ಲಿ ಇರ್ಲಿ ಇರ್ಲಿ, ನಮ್ದು ಏನ್ ಅಭ್ಯಂತರ ಇಲ್ರಿ.
ಹಾ
ಆದ್ರ ನಾನು ಹೆಂಡತಿ ನಾ ಕರ್ಕೊಂಡ್ ಬರ್ತಾನ, ಒಂದ್ ಕಂಡೀಷನ್ ಐತಿ.
ಹಾ,
ಆ ಕಂಡೀಷನ್ ಹ್ಞೂ ಅಂದ್ರ ಮಾತ್ರ ನನ್ನ ಹೆಂಡತಿ ನಾ ಕರ್ಕೊಂಡ್ ಬರವ ಆ ಮನ್ಯಾಗಿಂದ.
ಏನಪ್ಪಾ ಅದ ಕಂಡೀಷನ?
ಇಲ್ಲಿ ಹೇಳುದಿಲ್ಲ ನಾನು, ಅಲ್ಲೇ ಜಗಾದ ಮ್ಯಾಲ ಅತ್ತಿಗೆ ಹೆಂಡತಿಗೆ ಕೂಡ ಹೇಳವನ.
ಹಾ ಹೌದು.
ಹೌದು, ನನ್ನ ಕರಾರ್ ಕೇಂದ್ರ ಹ್ಞೂ ಅಂದ್ರ 2 ಮಿನಿಟ್ನ್ಯಾಗ ಕರ್ಕೊಂಡ್ ಬಂದ್ಬಿಡವನ.
ಯಾ ಅದ್ ಎಂತ ಕಲರ್ ಐತ, ಅದನ್ನ ಒಂದು ಹೂ ಅನಸ್ತಾನ ಬಾ ನಡಿನ.
ನಡಿ, ಹಂಗಾರ ನಡಿ, ನಮ್ದು ಈಗಿಂದ ಈಗ ಹೋಗ್ಬಿಡೋಣ. ಯಾಕ ಏನ್ ಏನ್ ಎಳೆನ ಇಲ್ಲ, ನಡಿ.
ಈಗಿಂದ ಈಗ ಹೋಗ್ಬಿಡ್ನು ನಡಿ ಮಾರ, ನಾವು ತಿರುಪತಿಗೆ ಹೋಗಾರ್ದವ, ಇದನ್ನೊಂದು ಯಾವ ಜಗಳ ಬಗೆಹರಿಸಿ ಹೋಗೋಣ.
ಏನ್ ತಲೆ ಬೋಯಿಸ್ಕೊಂಬರಾಕ ಹೋಗ್ರನ?
ಎಲ್ಲಿ ಬೋರ್ಸ್ಕೊಂಡ್ ಬರ್ತೀವೋ
ಒಂದ್ 4 ಕಟ್ಟ ಉಳ್ದಾವ ತೋ ಕೂದ್ಲ
ಏನ್ ಅದಕ್ಕ ಬೋಸಾಕರ ಏನು ಉಳ್ದತ್ತದ್ರಾಗ. ಪಾರಚಿಗವ ಪಾರಚಿಗವ ಬಾರ ಒಳಗ್ ಬಾ.
ಓಯಪ್ಪ, ಅಯ್ಯೋ ಬರ್ರಿ ಬರ್ರಿ ತಮ್ಮ, ದಾಟ್ ಬರ್ರಿ, ಒಳಗ್ ಬರ್ರಿ, ಒಳಗ್ ಬಿಡಿಪ್ಪ, ದಾಟ್ ನಡಿ.
ಬರೋದಿಲ್ಲ.
ತಮ್ಮ ತಪ್ಪು ತಿಳ್ಕೊಬೇಡ, ಸಿಟ್ಟ ಆಗ್ಬೇಡ. ಇನ್ ಮ್ಯಾಲ ನನ್ನ ಮಗಳ ಎಲ್ಲಾ ತರನೇ ಇದಾನ. ಇನ್ ಮ್ಯಾಲ ನಿನಗೆ ಏನೊಂದು ಅನ್ನೋದಿಲ್ಲ, ಆಕೆ ತುಟಿ ಮಿಸ್ಕೋದಿಲ್ಲ, ಜಗಳ ಮಾಡೋದಿಲ್ಲ, ನ್ಯಾಯ ಮಾಡೋಲ್ಲ, ಏನಿಲ್ಲ ಇಲ್ಲ. ತಮ್ಮ ಕೈ ಮುಗುತ್ತೆ ನನ್ನಪ್ಪ, ನನ್ ಮಗಳ ಕರ್ಕೊಂಡು ಹೋಗ್.
ಅತ್ತವ ಕೈ ಏನು ಮುಗಿಯಾಕ ಬೇಡ ಬಿಡು ನೀನು. ಇಲ್ಲ ನೋಡ, ಆಕಿನ ಕರ್ಕೊಂಡು ಹೊಕ್ಕನ. ಆಕೇನ ಕೆಲಸ ಮಾಡೋದು ಬೇಕಾಗಿಲ್ಲ, ಅಡಿಗೆ ಮಾಡೋದು ಬೇಕಾಗಿಲ್ಲ. 4 ಗಂಟೆಗೆ ಅಡಿಗೆ ಮಾಡಿ ಕಾರ ಊಟಕ್ಕೆ ಹಾಕಿಲ್ಲ ನನಗೆ, ಏನ್ ಜಗಳ ಮಾಡೋದಿಲ್ಲ, ತಲೆ ಕೈ ಹಾಕೋಣ. ಆದ್ರೆ ನಂದೊಂದು ಕಂಡೀಷನ್ ಐತೆ, ಅದಕ್ಕೆ ನೀವು ಹ್ಞೂ ಅಂದೆ ಅಂದ್ರ ಈಗಿಂದ ಈಗ ಕರ್ಕೊಂಡು ಹೊಕ್ಕನ.
ಏನ್ ತಮ್ಮ?
ಇವನ್ ಹೆಂಡತಿನ ನೀ ನಿಮ್ ಮನಿಗ್ ಕರ್ಕೊಂಡು ಬಂದೆ ಅಂದ್ರ ನಾನು ಹೆಂಡತಿನ ನಾ ಕರ್ಕೊಂಡು ಹೊಕ್ಕಣ. ಇಲ್ಲಿ ಕಂತ ತಿಳ್ಕೊನಿ, ಈಕ ಇಲ್ಲೇ ನಾ ಅಲ್ಲೇ.